ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಇವತ್ತು ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಎದುರಿಗೆ ಬಂದೀನಿ. ಆ ವಿಡಿಯೋ ಇರೋದು, ಈ ವಿಡಿಯೋ ಎದ್ರ ಬಗ್ಗೆ ಮಾಡ್ಲಿಕತ್ತೀನಿ ಅಂತಂದ್ರ ಒಂದು ಕಾದಂಬರಿಯ ಬಗ್ಗೆ ಮಾಡ್ಲಿಕತ್ತೀನಿ ರೀ. ತ ರಾ ಸು ಅವರ ಚಂದವಳ್ಳಿಯ ತೋಟ ಕಾದಂಬರಿ ಬಗ್ಗೆ. ತ ರಾ ಸು ಅವರು ಬರೆದಿರುವಂತಹ ಚಂದವಳ್ಳಿಯ ತೋಟ ಕಾದಂಬರಿಯನ್ನ ಇತ್ತೀಚೆಗಷ್ಟೇ ಓದಿ ಮುಗಿಸಿದೆ. ಹಾಗಾಗಿ ಆ ಚಂದವಳ್ಳಿಯ ತೋಟ ಕಾದಂಬರಿಯ ಬಗ್ಗೆ ಮಾತಾಡಬೇಕು ಅಂತ ನಿಮ್ಮ ಎದುರಿಗೆ ಬಂದೀನಿ. ಚಂದವಳ್ಳಿಯ ತೋಟ ಕಾದಂಬರಿ ಒಳಗೆ ಬಂದಿರುವಂತಹ ಪಾತ್ರಗಳನ್ನ ನಾನು ಬರೆದಿಟ್ಕೊಂಡಿನಿ. ಯಾಕಂದ್ರೆ ಪಾತ್ರಗಳ ಪಟ್ಟಿ ಅಗ್ದಿ ದೊಡ್ಡದದ್ರಿ, ಬಹಳಷ್ಟು ಪಾತ್ರಗಳವ ಇದ್ರಾಗ. ಹಂಗಾಗಿ ಯಾವ್ದು ಮರ್ತೋಗ್ಬಾರ್ದು ಅಂತ ಬರ್ದಿಟ್ಕೊಂಡಿನಿ. ಇದ್ರಾಗ ಬರುವಂತಹ ಪಾತ್ರಗಳಂತಂದ್ರೆ ಮೊದ್ಲು ನರಹರಿ ಮತ್ತು ಪಾರ್ವತಿ. ನರಹರಿ ಮತ್ತು ಪಾರ್ವತಿ ತಂದೆ ತಾಯಿ. ಆಮೇಲೆ ನರಹರಿ ಮತ್ತು ಪಾರ್ವತಿ ಅವರ ಮಗ ಶಾಮಣ್ಣ ಮತ್ತು ಶಾಮಣ್ಣ ಅವರ ಹೆಂಡತಿ ಕಾವೇರಮ್ಮ. ಆಮೇಲೆ ರಾಮಿ ಅನ್ನುವಂಥ ಒಬ್ಬ ಹುಡುಗ, ಕಾವೇರಮ್ಮ ಅಂದ್ರೆ ರಾಮಿ ಮತ್ತೆ ಕಾವೇರಮ್ಮ ಅಂದ್ರೆ ಸೋದರತ್ತೆ ಸೋದರ ಮಾವ ಆಗ್ಬೇಕು, ಕಾವೇರಮ್ಮ ಮತ್ತೆ ಶಾಮಣ್ಣ. ಆಮೇಲೆ ಇದ್ರೊಳಗೆ ಬರ್ತಕ್ಕಂಥ ಅತ್ಯಂತ ಮುಖ್ಯವಾದ ಪಾತ್ರ, ಎಲ್ಲವೂ ಮುಖ್ಯವಾದ ಪಾತ್ರಗಳೇ, ಇನ್ನೂ ಮುಖ್ಯವಾದ ಪಾತ್ರ ಅಂದ್ರೆ ಶಿವನಂಜೇಗೌಡ ಮತ್ತು ಪುಟ್ಟತಾಯಿ ಅವರು. ಆಮೇಲೆ ಇನ್ನು ಶಿವನಂಜೇಗೌಡ ಮತ್ತು ಪುಟ್ಟತಾಯಿ ಗಂಡ ಹೆಂಡತಿ. ಶಿವನಂಜೇಗೌಡ ಮತ್ತು ಪುಟ್ಟತಾಯಿ ಅವರಿಗೆ ಇಬ್ಬರು ಮಕ್ಕಳು, ಹನುಮಪ್ಪ ಮತ್ತು ರಾಮಯ್ಯ. ಹನುಮಪ್ಪನ ಹೆಂಡತಿ ಚೆನ್ನವ್ವ, ಹನುಮಪ್ಪ ಮತ್ತು ಚೆನ್ನವ್ವನ ಮಗ ಬಸವ. ಆಮೇಲೆ ರಾಮಯ್ಯ ಇನ್ನೊಬ್ಬ ಮಗ, ಅಂದ್ರೆ ಶಿವನಂಜೇಗೌಡ ಮತ್ತು ಪುಟ್ಟತಾಯಿಯ ಇನ್ನೊಬ್ಬ ಮಗ ರಾಮಯ್ಯ, ರಾಮಯ್ಯನ ಹೆಂಡತಿ ಲಕ್ಷ್ಮಿ. ಆಮೇಲೆ ಇದ್ರೊಳಗೆ ಬರುವಂತಹ ಇನ್ನೊಂದು ಪ್ರಮುಖವಾದಂತಹ ಪಾತ್ರ ಅಂದ್ರೆ ವೆಂಕಟರಮಣ ಜೋಯಿಸರದು. ಆಮೇಲೆ ಸುಬ್ಬಾಭಟ್ಟ ಮತ್ತು ಜಲಜಾಕ್ಷಿ ಇಬ್ಬರು ದಂಪತಿಗಳು. ಆಮೇಲೆ ಇದರಲ್ಲಿ ಬರುವಂತಹ ವಿಲನ್ ಪಾತ್ರದ ವಿಲನ್ ಯಾರು ಅಂತಂದ್ರೆ ಕರಿಯಪ್ಪ. ಕರಿಯಪ್ಪ ಈ ಇಡೀ ಕಥೆಯ ಖಳನಾಯಕ, ವಿಲನ್. ನೋಡ್ರಿ, ಚಂದವಳ್ಳಿಯ ತೋಟ ಹೆಸರೇ ಹೇಳ್ದಂಗೆ ಚಂದವಳ್ಳಿ ಅನ್ನುವಂಥ ಒಂದು ಹಳ್ಳಿಯ ಕಥೆ. ಚಂದವಳ್ಳಿ ಅನ್ನುವಂಥ ಹಳ್ಳಿಯ ಕಥೆ ರೀ ಇದು. ಆ ಹಳ್ಳಿ ಒಳಗೆ ಏನೇನ್ ಆಗ್ತದ ಅನ್ನೋದನ್ನ ತ ರಾ ಸು ಅವರು ಭಾರಿ ಅದ್ಭುತವಾಗಿ ವರ್ಣಿಸ್ಯಾರ್ರಿ. ತ ರಾ ಸು ಅವರ ಕಾದಂಬರಿಗಳ ವಿಶೇಷತೆ ಏನು ಅಂತ ನಾನು ಅನ್ಕೊಂಡಿನಿ ಅಥವಾ ನಾನು ಓದಿದಂಗ ನಾನು ಏನ್ ತಿಳ್ಕೊಂಡಿನಿ ಅಂದ್ರೆ, ತ ರಾ ಸು ಅವರ ಕಾದಂಬರಿಗಳ ವಿಶೇಷತೆ ಏನು ಅಂತಂದ್ರೆ ಓದುಗನನ್ನ ಅಲ್ಲಿ ಒಯ್ದು ಇಳಿಸ್ಬಿಡ್ತಾರ ಅವ್ರು. ಅಂದ್ರೆ ಆ ಪಾತ್ರಗಳ ಮಧ್ಯೆ ನಾವು ಕೂಡ ಇದೀವೇನೋ ಅಂತ ಅನ್ಸೋ ಹಂಗ ಕಥೆಯನ್ನ ಬರೆದಿರ್ತಾರ, ಕಥೆಯನ್ನ ಕಟ್ಕೊಟ್ಟಿರ್ತಾರ ತ ರಾ ಸು ಅವರು. ಇದೇ ಶೈಲಿಯನ್ನ ಅವ್ರು ದುರ್ಗಾಸ್ತಮಾನದೊಳಗೂ ಬಳಸ್ಯಾರ, ಆಮೇಲೆ ಬೆಂಕಿಯ ಬಲೆ ಕಾದಂಬರಿ ಒಳಗೂ ಬಳಸ್ಯಾರ. ಅವ್ರು ಏನಿಲ್ರಿ, ಅವ್ರ ಕಥೆ ಹೆಣೆಯುವಂತಹ ಶೈಲಿ ಭಾರಿ ವಿಶಿಷ್ಟ, ಆಮೇಲೆ ತುಂಬಾ ಸರಳ ಅಂತ ನನಗನ್ಸದ. ಸರಳ ಅಂತ ನಾನು ಯಾವ ಅರ್ಥದೊಳಗೆ ಹೇಳಲಿಕತ್ತೀನಂದ್ರ, ನಮ್ಮನ್ನ ಆ ಪಾತ್ರಗಳ ನಡುವೆ ಒಯ್ದು ನಿಲ್ಲಿಸ್ಬಿಡ್ತಾರೆ ಅವರು. ಓದುಗನನ್ನ ಪಾತ್ರಗಳ ನಡುವೆ ಒಯ್ದು ನಿಲ್ಲಿಸ್ಬಿಡ್ತಾರೆ ತರಾಸು ಅವರು. ನಮ್ಗೆ ಹೆಂಗ ಅನಿಸ್ತದ ಅಂದ್ರೆ ಪಾತ್ರಗಳು ನಮ್ಮ ಸುತ್ತಮುತ್ತಲ ನಡಿಲಿಕತ್ತವೇನೋ, ನಾವು ಆ ಕಥೆಯ ಒಂದು ಭಾಗವೇನೋ ಅನಿಸುವಷ್ಟು ತರಾಸು ಅವರು ಅದ್ಭುತವಾಗಿ ಬರೀತಾರೆ. ಆಮೇಲೆ ಚಂದವಳ್ಳಿಯ ತೋಟ, ದಯವಿಟ್ಟು ಈ ಕಾದಂಬರಿಯನ್ನ ಓದ್ರಿ ಅಂತ ನಾನು ಎಲ್ಲಾ ಓದುಗರಲ್ಲಿ ಕೇಳ್ಕೊತೀನಿ. ಆಮೇಲೆ ಇಂತಹ ಅದ್ಭುತವಾದ ಕಾದಂಬರಿಯನ್ನು ಕೊಟ್ಟಿರುವಂತಹ ತರಾಸು ಅವರಿಗೆ ಧನ್ಯವಾದಗಳನ್ನ ನಾನು ಸಮರ್ಪಿಸ್ತೀನಿ. ಅಂದ್ರೆ ಒಂದು ಹಳ್ಳಿ ಎಂಥ ಒಂದು ಅದ್ಭುತವಾದ ಸ್ಥಿತಿಯಿಂದ ಸರ್ವನಾಶ ಆಗಿ ಹೋಗ್ತದ, ವಿನಾಶ ಆಗಿ ಹೋಗ್ತದ ಅನ್ನೋದನ್ನ ಚಂದವಳ್ಳಿಯ ತೋಟದೊಳಗೆ ತರಾಸು ಅವರು ಅದ್ಭುತವಾಗಿ ಮನಮುಟ್ಟುವಂಗೆ ಚಿತ್ರಿಸ್ಯಾರ್ರಿ. ಹಂಗಾಗಿ ಅದನ್ನು ಓದಿದ್ರೇ ಗೊತ್ತಾಗ್ತದ. ಆ ಓದಿದ್ರೆ ನಿಮ್ಗೆ ಆ ಸವಿ ಗೊತ್ತಾಗ್ತದ, ಆ ಕಥೆಯ ಸವಿ ಹೆಂಗದ, ಕಥೆ ಹೆಂಗ, ಕಥೆ ಒಳಗೆ ಬೇಕಾದಷ್ಟು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ತಿರುವುಗಳವ್ರಿ. ಈ ಕಥೆಯಿಂದ ನಾವೇನ್ ಕಲಿಬೋದು ಅಂತ ನಾನು ಕೆಲವೊಂದಷ್ಟು ವಿಷಯಗಳನ್ನ ನಾನು ಮಾತಾಡೋದಾದ್ರೆ, ಈ ಕಥೆಯ ಬಗ್ಗೆ ನಾವೇನ್ ಕಲಿಬೋದು ಅಥವಾ ಕೆಲವೊಂದಷ್ಟು ಪ್ರಮುಖಾಂಶಗಳು ಅಂತ, ಹೈಲೈಟ್ಸ್ ಅಂತ ನಾನು ಹೇಳೋದಾದ್ರೆ, ಖಂಡಿತವಾಗ್ಲೂ ಶಿವನಂಜೇಗೌಡ ಮತ್ತು ನರಹರಪ್ಪ ಅಥವಾ ನರಹರಿ ಇವರಿಬ್ಬರ ಸ್ನೇಹ ಎಲ್ಲವುದನ್ನೂ ಮೀರಿ ಎಲ್ಲವುದಕ್ಕಿಂತ ದೊಡ್ಡದಾಗಿ ನಮಗ್ ಕಾಣಿಸ್ತದ್ರಿ. ಶಿವನಂಜೇಗೌಡ ಮತ್ತು ನರಹರಿಯ ಸ್ನೇಹ, ಇವರಿಬ್ಬರ ಸ್ನೇಹ ಅದಲ್ರಿ, ಇವರಿಬ್ಬರ ಸ್ನೇಹ ಬಹುಶಃ ಎಲ್ಲರಿಗೂ ಮಾದರಿ. ಹಳ್ಳಿ ಒಳಗಾಗ್ಲಿ ಅಥವಾ ಪಟ್ಟಣದೊಳಗಿರೋರಿಗಾಗ್ಲಿ ಇಂಥ ಸ್ನೇಹಿತರು ಇರಬೇಕು, ಅಥವಾ ಸ್ನೇಹಕ್ಕೆ ಯಾರಾದರೂ ದ್ಯೋತಕವಾಗಿ ಸಂಕೇತವಾಗಿ ನಿಲ್ತಾರಂದ್ರೆ ಅದು ಶಿವನಂಜೇಗೌಡ ಮತ್ತು ನರಹರಿಯ ಸ್ನೇಹ. ಇವರಿಬ್ಬರ ಸ್ನೇಹವನ್ನು ನಾವು ನೋಡಿ ಕಲಿಬೇಕು. ಆಮೇಲೆ ಶಿವನಂಜೇಗೌಡನ ಊರಿಗೋಸ್ ಪರೋಪಕಾರದ ಬುದ್ಧಿ, ಅಂದ್ರೆ ಊರಿಗೆ ಅನುಕೂಲ ಆಗ್ತದಂತಂದು ಹೇಳಿ ತನ್ನ ಒಂದು ಗದ್ದೆಯನ್ನ ಅಥವಾ ತನ್ನ ಹೊಲವನ್ನ ಅಥವಾ ತನಗೆ ಸೇರಿದಂತಹ ಒಂದು ಜಮೀನನ್ನ ಬಿಟ್ಟು ಕೊಡ್ಲಿಕ್ಕೆ ಶಿವನಂಜೇಗೌಡ ಒಪ್ತಾನಲ್ಲ, ಅದು ಹಿಂದೂ ಮುಂದೆ ಯೋಚನೆ ಮಾಡ್ಲಾರ್ದಂಗೆ ದಿಢೀರಾಗಿ ನಿರ್ಧಾರ ತಗೋತಾನಲ್ಲ, ಅಂಥ ಶಿವನಂಜೇಗೌಡ್ರಂಥವ್ರು ಬಹುಶಃ ಈಗ ಯಾರು ಇರಂಗಿಲ್ರಿ. ಅಂದ್ರೆ ಊರು ಉದ್ಧಾರ ಆಗ್ಬೇಕು, ಹಳ್ಳಿ ಉದ್ಧಾರ ಆಗ್ಬೇಕು, ಅದಕ್ಕೆ ನನ್ ಜಮೀನು ಹೋದ್ರೂ ಪರವಾಗಿಲ್ಲ ಅನ್ನೋರು ಯಾರು ಇಲ್ರಿ. ಯಾರ್ಯಾರು ಬಿಟ್ಕೊಡಂಗಿಲ್ಲ. ಒಂದ್ ಅಡಿ ಒಂದ್ ಅಂಗ್ಲ ಭೂಮಿನೇ ಬಿಟ್ಕೊಡ್ಲಾರ್ದವ್ರು ಇನ್ನು ಅಂಥ ಫಲವತ್ತಾದಂತಹ ಭೂಮಿ, ಅಲ್ಲಿ ತೋಟ ಮಾಡುವಷ್ಟು ಒಳ್ಳೆ ಭೂಮಿಯನ್ನ, ಆಮೇಲೆ ಇದು ಏನ್ರಿ ತೆಂಗಿನ ಸಸಿಗಳನ್ನ ಬೆಳೆಸುವಂತಹ, ತೆಂಗಿನ ಮರಗಳನ್ನು ಬೆಳೆಸುವಂತಹ ಫಲವತ್ತಾದ ಭೂಮಿಯನ್ನಂತೂ ಯಾರು ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ ಶಿವನಂಜೇಗೌಡರು ಭಾರಿ ಆದರ್ಶಪ್ರಾಯರಾಗಿ ನಿಲ್ತಾರೆ ಈ ಕಥೆ ಒಳಗ. ಆಮೇಲೆ ಪುಟ್ಟತಾಯಿ, ಗಂಡನಿಗೆ ತಕ್ಕಂತ ಹೆಂಡತಿ. ಗಂಡ ಶಿವನಂಜೇಗೌಡ ತನ್ನ ಭೂಮಿಯನ್ನ ಅದು ಬರೀ ಹಳ್ಳಿಗಾಗಿ ಮೀಸಲಿಡ್ತೀನಿ, ಅದ್ರೊಳಗೆ ಒಂದು ತೋಟ ಮಾಡಿ ಅದನ್ನ ಹಳ್ಳಿಗಾಗೆ ನಾನು ಮೀಸಲಿಡ್ತೀನಿ, ತೆಂಗಿನ ಮರದ ತೋಟ, ತೆಂಗಿನ ತೋಟ ಮಾಡಿ ಅಂತಂದ್ರೆ ದಿಢೀರಂತ ನನ್ನ ಗಂಡ ಹೇಳಿದ್ದ ಮಾತೇ ಕೊನೆಯ ಮಾತು, ಗಂಡನ ನಿರ್ಧಾರನ ನನ್ನ ನಿರ್ಧಾರ, ನನಗೂ ಏನು ಶಿವ ನಮಗ್ ಬೇಕಾದಷ್ಟು ಕೊಟ್ಟಾನ, ಭಗವಂತ ನಮಗೆ ಗಂಡ ಹೆಂಡತಿಗೆ ನಮ್ಮ ಸಂಸಾರಕ್ಕೆ ಬೇಕಾದಷ್ಟು ಕೊಟ್ಟಾನ, ಹಂಗಾಗಿ ನಾನೇನು ಗಂಡನ ಮಾತಿಗೆ ಎದುರಾಡಂಗಿಲ್ಲ ಅನ್ನುವಂಥ ಪುಟ್ಟತಾಯಿ, ಅದ್ಭುತವಾದಂಥ ಹೆಂಡತಿ. ಆಮೇಲೆ ಶಿವನಂಜೇಗೌಡ ಮತ್ತು ನರಹರಪ್ಪ ಇವರಿಬ್ಬರ ಸ್ನೇಹ ಎಷ್ಟು ಅದ್ಭುತವಾಗಿ ನಿಲ್ತದೋ ಅಷ್ಟೇ ಅದ್ಭುತವಾದಂತಹ ಸ್ನೇಹ ಇವರಿಬ್ಬರು ಹೆಂಡಂದ್ರದು, ಅಂದ್ರೆ ಪುಟ್ಟತಾಯಿ ಮತ್ತು ಪಾರ್ವತಿಯ ಸ್ನೇಹ. ಆಮೇಲೆ ಹನುಮಪ್ಪ ಮತ್ತು ರಾಮಯ್ಯ, ಹನುಮಪ್ಪ ಮತ್ತು ರಾಮಯ್ಯ ಹುಟ್ಟುತ್ತಾ ಅಣ್ಣ ತಮ್ಮಂದಿರು ಬೆಳೆಯುತ್ತಾ ದಾಯಾದಿಗಳು ಅನ್ನುವಂಥ ಗಾದೆ ಮಾತಿಗೆ ಸಾಕ್ಷಿ ಹನುಮಪ್ಪ ಮತ್ತು ರಾಮಯ್ಯ. ಹುಟ್ಟಿದಾಗ ಎಲ್ಲ ಚಲೋತ್ನಾಗೆ ಇರ್ತಾರ, ಚಂದಾಗಿರ್ತಾರ. ಆದ್ರೆ ಆಮೇಲೆ ಆ ಕಥೆ ತಿರುವು ತಗೊಳ್ಳೋದು ನೋಡಿದ್ರ ಅಬ್ಬಾ, ಇಂಥ ಕಥೆ ಬಹುಶಃ ಅಂದ್ರೆ ಇದು ಪ್ರತಿ ಹಳ್ಳಿಯ ಕಥೆನೂ ಹಿಂಗೆ ಆಗ್ಯದಂತಂದು ಹೇಳಿ ಚಂದವಳ್ಳಿಯ ತೋಟದೊಳಗ ಆ ಕಾದಂಬರಿ ಒಳಗೆ ಬರೀತಾರ್ರಿ. ಅಂದ್ರೆ ಸ್ವಲ್ಪ ಇದ್ದ ಪಾತ್ರ ಪರಿಚಯ ಆದ್ಮೇಲೆ ನಾನು ಒಂದ್ ಸ್ವಲ್ಪ ಆ ಕಥೆಯ ಬಗ್ಗೆ ಒಂದ್ ಸ್ವಲ್ಪ ಹೇಳುವಾಗ ನಾನು ಹೇಳ್ತೀನಿ ಅದನ್ನ. ಬರೇ ಒಂದು ಹಳ್ಳಿಯ ಕಥೆ ಅಲ್ಲ, ಎಲ್ಲಾ ಹಳ್ಳಿಯ ಕಥೆನೂ ಇದೆ. ಮೊದಲು ಒಂದಾನೊಂದು ಕಾಲದೊಳಗೆ ಅಗದಿ ಅದ್ಭುತವಾಗಿದ್ದಂಥ ಹಳ್ಳಿಗಳು ಈಗ ಎಲ್ಲ ಒಡೆದು ನುಚ್ಚು ನೂರಾಗ್ಯಾವ. ಅಂದ್ರೆ ಕೆಟ್ಟ ಕೆಟ್ಟ ವಿಚಾರಗಳಿಂದ, ಆಮೇಲೆ ಆಂತರಿಕ ಜಗಳದಿಂದ, ಆಮೇಲೆ ಇನ್ನೊಬ್ಬರ ಕುಟಿಲತನಕ್ಕೆ, ಇನ್ನೊಬ್ಬರ ಕೆಟ್ಟ ಬುದ್ಧಿಗೆ ತುತ್ತಾಗಿ, ಇನ್ನೊಬ್ರು ಕೆಟ್ಟ ಮಾತನ್ನು ಕೇಳಿ ಸಂಸಾರಗಳೆಲ್ಲ ಒಡೆದು, ಬರೀ ಸಂಸಾರಗಳು ಒಡೆಯೋದಲ್ಲ, ಹಳ್ಳಿ ಹಳ್ಳಿನೇ ಸರ್ವನಾಶ ಆಗಿ ಹೆಂಗ್ ಹೋಗ್ಯಾವ ಅನ್ನೋದಕ್ಕೆ ಬಹುಶಃ ಚಂದವಳ್ಳಿಯ ತೋಟ ಅದ್ಭುತವಾದಂಥ ಉದಾಹರಣೆ. ಆಮೇಲೆ ಕರಿಯಪ್ಪನಂತಹ ಮನುಷ್ಯ ಮಾತ್ರ ಯಾವ ಹಳ್ಳಿ ಒಳಗೂ ಇರಬಾರ್ದು. ಅಂಥ ಕುಖ್ಯಾತ ಮನುಷ್ಯ, ಅಂಥ ಖಳನಾಯಕ. ಆಮೇಲೆ ಸುಬ್ಬಾಭಟ್ಟ ಮತ್ತು ಜಲಜಾಕ್ಷಿ. ಸುಬ್ಬಾಭಟ್ಟ ಮತ್ತು ಜಲಜಾಕ್ಷಿ ಏನೂ ಇಲ್ಲ ಏನೂ ಇಲ್ಲ, ನಾವು ಬಡವರು ನಾವು ಬಡವರು ಅಂತಂದು ಹೇಳಿ ಊರಿಗೆ ಬಂದು ಸೇರ್ಕೊಂಡವರು ಕರಿಯಪ್ಪನ ಜೊತೆ ಸೇರ್ಕೊಂಡು ಮಸಲತ್ತು ಮಾಡಿ ಶಿವನಂಜೇಗೌಡರ ಸಂಪೂರ್ಣ ಸಂಸಾರನೇ ಹೆಂಗೆ ಸರ್ವನಾಶ ಮಾಡ್ತಾರ ಅನ್ಲಿಕ್ಕೆ ಸುಬ್ಬಾಭಟ್ಟ ಮತ್ತು ಜಲಜಾಕ್ಷಿ ಆ ಪಾತ್ರಗಳು ಈ ಸರ್ವನಾಶಕ್ಕೆ ಬುನಾದಿ ಅಥವಾ ಈ ಸರ್ವನಾಶಕ್ಕೆ ನಾಂದಿ ಹಾಡ್ತವ ಸುಬ್ಬಾಭಟ್ಟ ಮತ್ತು ಜಲಜಾಕ್ಷಿಯ ಪಾತ್ರಗಳು. ಇನ್ನು ವೆಂಕಟರಮಣ ಜೋಯಿಸರು. ವೆಂಕಟರಮಣ ಜೋಯಿಸರು ತುಂಬಾ ಅದ್ಭುತವಾದಂತಹ ವ್ಯಕ್ತಿ. ಅವರು ಸಚ್ಚಾರಿತ್ರ್ಯ ಮತ್ತು ಅಂದ್ರೆ ಜ್ಯೋತಿಷ್ಯವನ್ನು ತುಂಬಾ ಪ್ರಾಮಾಣಿಕವಾದಂತಹ ಜೋಯಿಸರವರು. ಅಂದ್ರೆ ಜ್ಯೋತಿಷ್ಯ ಅಂದ್ರೆ ಬರೀ ದುಡ್ಡಿಗೆ ರೊಕ್ಕಕ್ಕೆ ಏನೇನೋ ಹೇಳ್ಬಿಡೋದು ಅಥವಾ ರೊಕ್ಕ ಕೊಡ್ತಾರ ಅಂದ್ಕೂಡ್ಲೆ ಅವರಿಗೆ ಹೆಂಗ್ ಬೇಕೋ ಹಂಗೆ ಹೇಳೋದು, ಹಂಗಲ್ಲ. ಏನದ ಅದ್ನ ಇದ್ದಿದ್ದಂಗೆ ಪ್ರಾಮಾಣಿಕವಾಗಿ ಇರುವಂಥ ಒಬ್ಬ ವ್ಯಕ್ತಿ ವೆಂಕಟರಮಣ ಜೋಯಿಸರು. ಹಾಗಾಗಿ ಇದೆಲ್ಲ ಬೇರೆ ಬೇರೆ ಪಾತ್ರಗಳು ನಮಗೆ ಏನನ್ನ ಹೇಳ್ತಾವ ಅನ್ನೋದಕ್ಕೆ ಉದಾಹರಣೆ ರೀ. ಹನುಮಪ್ಪ ರಾಮಯ್ಯನಂಥ ಮಕ್ಕಳು ಯಾರಿಗೂ ಬೇಡ ಅಂತ ಅನಿಸ್ಬಿಡ್ತದ ಈ ಇಡೀ ಕಥೆಯನ್ನು ಓದಿದ್ಮೇಲೆ. ಆಮೇಲೆ ಕರಿಯಪ್ಪನಂಥ ವ್ಯಕ್ತಿ ಈ ಊರಾಗ ಯಾರು ಇರಬಾರ್ದು ಅಂತ ಅನಸ, ಸುಬ್ಬಾಭಟ್ಟ ಮತ್ತು ಜಲಜಾಕ್ಷಿ ಅವರಂಥ ಬಡವರು ಸಹಿತ ಯಾರು ಇರಬಾರ್ದು ಅಂತ ಅನಸ. ಅಂದ್ರೆ ಬಡತನ ಇದ್ರೂ ಕೂಡ ಬೇಕಾದಷ್ಟು ಉತ್ತಮವಾಗಿ ಬದುಕಿದವರು ಬೇಕಾದಷ್ಟು ಜನ ಇದ್ದಾರೆ, ಚಲೋತ್ನಾಗ ಬದುಕಿದವರು. ಆದ್ರೆ ಬಡತನ ಇದ್ದು ಒಂಥರ ವಿಪರೀತ ದುಡ್ಡಿಗೋಸ್ಕರ ಆಸೆ ಪಟ್ಟು ದುಡ್ಡು ಸಿಗ್ತದಂತ ರೊಕ್ಕ ಸಿಗ್ತದಂತಂದೇ ಏನೇನೋ ಮಾಡಿ ಇಡೀ ಊರಿನ ಸರ್ವನಾಶಕ್ಕೆ ಅವ್ರು ಹೆಂಗೆ ಕಾರಣ ಆಗ್ತಾರ ಸುಬ್ಬಾಭಟ್ಟ ಮತ್ತು ಜಲಜಾಕ್ಷಿ ಅವರು ಅಂತ ತೋರಿಸ್ತಾರ. ಅಂದ್ರೆ ಬಡತನ ಇರೋದು ತಪ್ಪಲ್ರಿ, ಬಡತನ ತಪ್ಪಲ್ಲ, ಬಡವರನ್ನ ನಾವು ಹೀಯಾಳಿಸ್ಲೂಬಾರ್ದು. ಆದರೆ ಬಡವರು ಅಥವಾ ಯಾರೇ ಆಗಿರ್ಬೋದು, ಬಡವರಾಗಿರ್ಬೋದು, ರೊಕ್ಕಿದ್ದವರಾಗಿರ್ಬೋದು. ಯಾಕಂದ್ರೆ ರೊಕ್ಕಕ್ಕೆ ನೋಡ್ರಿ ಎಷ್ಟು ರೊಕ್ಕಿದ್ರೂ ಇದಿಲ್ಲ, ಕೊನೆ ಇಲ್ಲ. ಎಷ್ಟೇ ರೊಕ್ಕಿದ್ದವರು ಬಡವ್ರಂಗ ಆಡ್ತಿರ್ತಾರ, ನಮ್ಗೆ ಇನ್ನೂ ರೊಕ್ಕ ಬರ್ಬೇಕ್ರಿ, ಇನ್ನೂ ರೊಕ್ಕ ಬರ್ಬೇಕಂತಂದು ಹೇಳಿ. ಸೊ ಹಂಗಾಗಿ ಅತಿ ಆಸೆಗೆ ಬಿದ್ದರೆ, ಬಡವರು ಅನ್ನೋಕ್ಕಿಂತ ಅತಿ ಆಸೆಗೆ ಬಿದ್ದರೆ, ಅತಿ ರೊಕ್ಕದ ಹಿಂದೆ ಹೋದ್ರೆ ಏನಾಗ್ತದ ಅನ್ನೋದಕ್ಕೆ ಸುಬ್ಬಾಭಟ್ಟ ಮತ್ತು ಜಲಜಾಕ್ಷಿಯವರು ಒಂದು ಉತ್ತಮ ಉದಾಹರಣೆ. ಇನ್ನ ಈ ಕಾದಂಬರಿಯ ಕಥೆಗೆ ಬರೋದಾದ್ರ, ಚಂದವಳ್ಳಿ ಒಂದು ಅದ್ಭುತವಾದಂಥ ಹಳ್ಳಿ. ಇಲ್ಲಿ ಶಾಮಣ್ಣ ಮತ್ತು ಕಾವೇರಮ್ಮ, ಸೋದರತ್ತೆ ಮತ್ತು ಸೋದರ ಮಾವ, ಇಬ್ಬರು ರಾಮಿಗೆ ಕಥೆಯನ್ನ ವಿವರಿಸ್ತಾ ಹೋಗ್ತಾರೆ. ರಾಮಿ ಶಾಮಣ್ಣ ತುಂಬಾ ಸರ್ತಿ ಕರಿತಿರ್ತಾನ ಮಾವ ಬಾ ರಾಮಿಗೆ, ಬಾರೋ ಹಳ್ಳಿಗೆ ಬಾರೋ ಹಳ್ಳಿಗೆ ಬಾರೋ, ಚಂದವಳ್ಳಿಗೆ ಬಾ ಚಂದವಳ್ಳಿಗೆ ಬಾ ಅಂತ. ಚಂದವಳ್ಳಿ ಒಳಗೆ ಏನದನ್ನ ನೋಡ್ಲಿಕ್ಕಂತ ರಾಮಿ ಪ್ರತಿ ಸರ್ತಿ ತಪ್ಪಿಸ್ತಿರ್ತಾನ, ಬರ್ತಿರಂಗಿಲ್ಲ. ಆದ್ರೆ ಒಂದು ಸಲ ಶಾಮಣ್ಣನ ಕರೆಗೆ ಹೋಗೊಟ್ಟು ರಾಮಿ ಹಳ್ಳಿಗೆ ಬಂದಾಗ ಶಾಮಣ್ಣ ಮತ್ತು ಕಾವೇರಮ್ಮ ಇಬ್ಬರೂ ಕೂಡ ತಮ್ಮ ಹಳ್ಳಿಯ ಕಥೆಯನ್ನ, ಚಂದವಳ್ಳಿಯ ಕಥೆಯನ್ನ ಹೇಳ್ತಾರೆ. ಯಾಕಂದ್ರೆ ಚಂದವಳ್ಳಿ ಪೂರ್ತಿ ಪಾಳು ಬಿದ್ದು ಹೋಗಿರ್ತದ. ಆಗ ರಾಮಿ ಬಂದಾಗ ಏನಿಲ್ಲ ಈ ಚಂದವಳ್ಳಿ ಒಳಗೆ ಏನದು, ಏನಿಲ್ಲ, ಬರೀ ಬಿರು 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 ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು, ಏನೋ ಅದು ಯಾವುದೋ ಒಂದು ಪಾಳು ಬಿದ್ದ ಮನಿ ಅದ, ಅದ್ರ ಬಗ್ಗೆ ಹೇಳು ಶಾಮಣ್ಣ ನೀನು ಹೇಳು ಶಾಮಣ್ಣ, ಕಾವೇರತ್ತೆ ನೀನು ಹೇಳು, ಕಾವೇರತ್ತೆ ನೀನು ಹೇಳು ಅಂತಂದು ಹೇಳಿ ಅತ್ತೆ ಮಾವ ಇಬ್ಬರನ್ನು ಪೀಡಿಸ್ತಾನೆ ರಾಮಿ. ಆಗ ಶಾಮಣ್ಣ ಮತ್ತು ಕಾವೇರಮ್ಮ ಇಬ್ಬರು ಕಥೆಯನ್ನ ಸವಿಸ್ತಾರವಾಗಿ ಶಿವನಂಜೇಗೌಡರು ಎಂಥ ಅದ್ಭುತವಾದಂಥ ವ್ಯಕ್ತಿ, ಪುಟ್ಟತಾಯಿ ಎಂಥ ಅದ್ಭುತವಾದಂಥ ವ್ಯಕ್ತಿ, ಎಂಥ ಅದ್ಭುತವಾದಂಥ ಮನೆತನ ಶಿವನಂಜೇಗೌಡರದು, ಗಂಡ ಹೆಂಡತಿ ಎಷ್ಟು ಉದಾರ ಮನಸ್ಸಿನವರು, ಆಮೇಲೆ ಆದರ್ಶಪ್ರಾಯರು ಇಡೀ ಊರಿಗೆ. ಅಂಥವ್ರ ಸಂಸಾರವನ್ನ ಕರಿಯಪ್ಪನಂಥ ಒಬ್ಬ ಕೆಟ್ಟ ಮನಸ್ಸಿನ ವ್ಯಕ್ತಿ, ಸುಬ್ಬಾಭಟ್ಟ ಮತ್ತು ಜಲಜಾಕ್ಷಿಯ ಕೆಟ್ಟ ಮನಸ್ಸಿನಂಥ ವ್ಯಕ್ತಿಗಳು ಈ ಮೂರು ಜನ ಏನಿದ್ದಾರೆ, ಸುಬ್ಬಾಭಟ್ಟ, ಜಲಜಾಕ್ಷಿ ಮತ್ತು ಕರಿಯಪ್ಪ, ಇಂಥ ಮೂರು ಜನ ಸೇರ್ಕೊಂಡು ಇಡೀ ಹಳ್ಳಿನೇ, ಇಡೀ ಶಿವನಂಜೇಗೌಡರ ಸಂಸಾರ ಮತ್ತು ಅದೇ ರೀತಿಯಾಗಿ ಇಡೀ ಹಳ್ಳಿಯ ಸರ್ವನಾಶಕ್ಕೆ ಹೆಂಗೆ ಕಾರಣ ಆಗ್ತಾರೆ ಅನ್ನೋದನ್ನ ಅದ್ಭುತವಾಗಿ ಈ ಕಥೆ ಹೇಳ್ತಾ ಹೋಗ್ತದ್ರಿ. ಸೊ ಒಂದು ಅದ್ಭುತವಾದಂಥ ಹಳ್ಳಿ ಚಂದವಳ್ಳಿ. ಅಲ್ಲಿ ಶಾಮಣ್ಣ ಮತ್ತು ಕಾವೇರಮ್ಮ ಇಬ್ರು ರಾಮಿ ಕಥೆಯನ್ನ ಹೇಳ್ತಾ ಹೋಗ್ತಾರ. ಮೊದ್ಲು ಹಳ್ಳಿ ತುಂಬಾ ಸುಭಿಕ್ಷವಾಗಿರ್ತದ, ಅಗ್ದಿ ಚಲೋ ಇರ್ತದ, ಯಾವುದೇ ತೊಂದರೆಗಳಿರಂಗಿಲ್ಲ. ಆಗ ಶಿವನಂಜೆ ಆ ಚಂದವಳ್ಳಿಗೆ ಬಂದಂತಹ ಯಾರೋ ಒಬ್ಬರ ಅಧಿಕಾರಿ, ಯಾವ ಒಬ್ಬ ಆಫೀಸರು, ಏನ್ರಿ ಈ ಹಳ್ಳಿಯಾಗ ಏನಾದ್ರೆ ಶಿವನಂಜೇಗೌಡರ ಮನ್ಯಾಗ ಉಳ್ಕೊಂಡಿರ್ತಾರ ಅವರು. ಯಾಕಂದ್ರೆ ದೊಡ್ಡ ಮನೆತನ, ಊರಿಗೆ ದೊಡ್ಡ ಗೌಡ್ರು ಶಿವನಂಜೇಗೌಡರು. ಆಮೇಲೆ ಆತಿಥ್ಯಕ್ಕೆ, ಉದಾರತೆಗೆ, ಎಲ್ಲ ಒಳ್ಳೆ ಗುಣಗಳಿಗೆ ಹೆಸರುವಾಸಿ ಶಿವನಂಜೇಗೌಡರು. ಅವ್ರ ಮನ್ಯಾಗ ಬಂದು ಉಳ್ಕೊಂಡಿರ್ತಾರ ಅವರು ಅಧಿಕಾರಿಗಳು. ಅವ್ರು ಹೇಳ್ತಾರೆ, ಏನ್ರಿ ಎಂಥ ಬಿಸಿಲ್ರಿ, ಶಿವ ಶಿವ ಅನ್ನೋಷ್ಟು ಬಿಸಿಲು, ಆದ್ರೆ ಒಂದು ನಿಂಬೆ ಹಣ್ಣು ಇಲ್ಲಲ್ರಿ ಗೌಡ್ರೆ, ನಿಮ್ಮ ಇದ್ರಾಗ ಒಂದ್ ನಿಂಬೆ ಹಣ್ಣಿನ ಗಿಡನೂ ಇಲ್ಲ, ಒಂದ್ ಎಳ್ನೀರಿನ ಗಿಡನೂ ಇಲ್ಲ. ಬಿಸಿಲಿನ ಕಾವು ಹೆಂಗ ತಡ್ಕೋಬೇಕು ನಾವು, ಬಿಸಿಲಿನ ಕಾವು ಹೋಗ್ಲಾಡ್ಸ್ಕೊಳ್ಳೋದು ಹೆಂಗ ನಿಮ್ಮ ಊರಾಗ ಶಿವನಂಜೇಗೌಡ್ರೆ ಅಂತಂದ್ ಹೇಳಿ, ಅಪ್ಪ ಇಂಥ ಊರಿಗೆ ಮಾತ್ರ ಬರಬಾರ್ದ್ರಿ ಅಂತಂದ್ ಹೇಳಿ ಅವ್ರು ಅಂದ್ಮೇಲೆ ಶಿವನಂಜೇಗೌಡ್ರಿಗೆ ಒಂಥರ ಆಗ್ಬಿಡ್ತದ. ಏನಿದು ಅಂದ್ರೆ ತರಾಸು ಅವರು ಒಂದು ಶಬ್ದ ಬಳಸ್ಯಾರ ಇಲ್ಲಿ, ಘಟ ಘಟ ಅಂತ. ಘಟ ಅಂದ್ರೆ ದೇಹ. ಈ ಘಟ ಇದ್ದು ಏನ್ ಪ್ರಯೋಜನ ಬುದ್ಧಿ ಅಂತಂದ್ ಹೇಳಿ ಶಿವನಂಜೇಗೌಡರು ವೆಂಕಟರಮಣ ಜೋಯಿಸರಿಗೆ ಹೇಳ್ತಾರ. ಹಂಗಾಗಿ ಘಟ ಇದ್ದು ಏನ್ ಪ್ರಯೋಜನ ನರಹರಪ್ಪ ಅಂತಂದ್ ಹೇಳಿ ಶಿವನಂಜೇಗೌಡರು ನರಹರಪ್ಪನಿಗೆ, ನರಹರಿಗೆ ಹೇಳ್ತಾರ. ನರಹರಿ ಮತ್ತೆ ಪಾರ್ವತಿ, ಅಂದ್ರೆ ನರಹರಿಯ ಕುಟುಂಬ, ನರಹರಿ, ಪಾರ್ವತಿ ಮತ್ತೆ ಶಾಮಣ್ಣ, ಕಾವೇರಮ್ಮ ಇವರೆಲ್ಲ ಆ ಊರಿನ ಅರ್ಚಕರು, ಅರ್ಚಕರ ಕುಟುಂಬ ಇದು. ಶಿವನಂಜೇಗೌಡರು ಈ ಊರಿನ ದೊಡ್ಡ ಗೌಡ್ರು, ಆಮೇಲೆ ಭಾರಿ ಸುಭಿಕ್ಷವಾಗಿ ಬಂದಂಥ ಕುಟುಂಬ, ತುಂಬಾ ಅನುಕೂಲಸ್ಥರು, ದೊಡ್ಡ ಶ್ರೀಮಂತರು. ಆಗ ಶಿವನಂಜೇಗೌಡರಿಗೆ ಆ ಅಧಿಕಾರಿ ಆ ರೀತಿ ಹೇಳಿದ ಮೇಲೆ ಶಿವನಂಜೇಗೌಡರ ತಲೆಗೆ ಏನು ಬರ್ತದ ಒಂದು ವಿಚಾರ ಅಂತಂದ್ರ, ಈ ಊರ್ನ್ಯಾಗ ಒಂದು ತೆಂಗಿನ ತೋಟ ಮಾಡೇ ತೀರ್ಬೇಕು, ಏನಾದ್ರೂ ಆಗ್ಲಿ ಈ ಊರಿನೊಳಗ ಒಂದು ತೆಂಗಿನ ತೋಟ ಮಾಡೇ ತೀರ್ಬೇಕಂತಂದ್ ಹೇಳಿ ನರಹರಪ್ಪನಿಗೆ ಹೋಗಿ ಶಿವನಂಜೇಗೌಡರು ಹೇಳ್ತಾರೆ, ನರಹರಪ್ಪ ನಾನೊಂದು ತೋಟ ಮಾಡ್ಲೇಬೇಕು ಈ ಊರಿನೊಳಗ ಅಂತ. ನರಹರಪ್ಪ ಹೇಳ್ತಾನ್ರಿ ಶಿವನಂಜೇಗೌಡ್ರಿಗೆ ಹೇಳ್ತಾನ, ಏನ್ ಗೌಡ ಏನ್ ಶಿವನಂಜು, ಇದೆಲ್ಲಾದ್ರೂ ಆಗೋ ಮಾತಾ, ಇಲ್ಲಿ ಇಂಥ ಬಿಸಿಲು ಪ್ರದೇಶ, ಆಮೇಲೆ ತೋಟ ಮಾಡ್ಬೇಕು, ಅದ್ರಾಗ ಮತ್ತೆ ತೆಂಗಿನ ಮರ ಬೆಳೆಸ್ಬೇಕು, ತೆಂಗಿನ ತೋಟ ಮಾಡ್ಬೇಕಂದ್ರೆ ಎಂಥ ಫಲವತ್ತಾದ ಭೂಮಿ ಬೇಕು, ಅದು ಎಲ್ಲದ ಭೂಮಿ, ಆಮೇಲೆ ಅದಕ್ಕೆ ಒಂದು ದೊಡ್ಡ ಬಾವಿ ಬೇಕು, ಇಲ್ಲಿ ಎಲ್ಲಿ ನೀರು ತೆಗೆದ್ರ ಅಂದ್ರೆ ಎಲ್ಲಿ ಬಾವಿ ತೋಡಿದ್ರೆ ನೀರು ಸಿಗ್ತದ ನಮ್ಮ ಹಳ್ಳಿ ಒಳಗ, ಇಂಥ ಬಿರು ಬಿಸಿಲಿನ ಪ್ರದೇಶ ಇದು, ಇದೆಲ್ಲ ಏನ್ ಶಿವನಂಜು, ಇದೆಲ್ಲ ಆಗೋ ಮಾತಾ ಹೋಗೋ ಮಾತಾ, ಇವನ್ನೆಲ್ಲ ಬಿಟ್ಬಿಡು ಅಂತಂದು ಹೇಳಿ ನರಹರಿ ಶಿವನಂಜೇಗೌಡರು ಹೇಳ್ತಾರೆ. ಆದ್ರ ಅಂದ್ರೂ ಕೂಡ ಶಿವನಂಜೇಗೌಡರು ಒಟ್ಟ ಹಿಂಸರಿಯಂಗಿಲ್ಲ. ನಮ್ಮೂರಿನ ಬಗ್ಗೆ ಹಿಂಗ ಮಾತಾಡ್ಯಾರ ಒಬ್ರಂತಂದ್ರ ನಾನು ಮತ್ತು ಊರಿಗೆ ಹಿರಿಯ, ಊರಿನ ಗೌಡ ಅಂತ ಅನ್ಸ್ಕೊಂಡು ಏನ್ ಪ್ರಯೋಜನ, ನಮ್ಮ ಊರಿಗೆ ಅನುಕೂಲ ಆಗ್ಲಿಕ್ಕೆ ಒಂದೇನೋ ಮಾಡ್ಬೇಕಂತಂದೇಳಿ. ಹಂಗಾಗಿ ಶಿವನಂಜೇಗೌಡರು ಹಠ ಅಂದ್ರ ಹಠ, ಬಿಡಂಗಿಲ್ಲ ಅವರು. ಶಿವನಂಜೇಗೌಡರು ನರಹರಿ ಇಬ್ಬರು ಸೇರ್ಕೊಂಡು ವೆಂಕಟರಮಣ ಜೋಯಿಸರ ಹತ್ರ ಹೋಗ್ತಾರ. ವೆಂಕಟರಮಣ ಜೋಯಿಸರ ಹತ್ರ ಹೋದಾಗ ವೆಂಕಟರಮಣ ಜೋಯಿಸರು ಅಂದ್ರೆ ವೆಂಕಟರಮಣ ಜೋಯಿಸರ ಹತ್ರ ಏನ್ ಕೇಳ್ಕೊಂಡು ಹೋಗ್ತಾರಂತಂದ್ರ, ಇಲ್ಲಿ ಈ ಊರ್ನಾಗ ಎಲ್ಲಾದ್ರೂ ಒಂದು ಬಾವಿ ತೋಡುವಂಥ, ಬಾವಿ ತೋಡ್ಲಿಕ್ಕೆ ಪ್ರಶಸ್ತವಾದಂಥ ಜಾಗ, ತೋಟ ಮಾಡ್ಲಿಕ್ಕೆ, ತೆಂಗಿನ ತೋಟ ಮಾಡ್ಲಿಕ್ಕೆ ಪ್ರಶಸ್ತವಾದ ಜಾಗ ಅದ ಅನು ಅಂತಂದು ಹೇಳಿ ಶಿವನಂಜೇಗೌಡರು ಮತ್ತು ನರಹರಿ ಇಬ್ಬರು ಸೇರ್ಕೊಂಡು ವೆಂಕಟರಮಣ ಜೋಯಿಸರ ಹತ್ರ ಹೋಗ್ತಾರೆ. ವೆಂಕಟರಮಣ ಜೋಯಿಸರು ಸರಿ ನಾನು ಬಂದು ನೋಡ್ತೀನಿ ನಿಮ್ಮ ಊರಿಗೆ ಅಂತ ಹೇಳ್ತಾರ. ಅಂದ್ರೆ ಇಬ್ರು ಭಾರಿ, ಶಿವನಂಜೇಗೌಡರಂತೂ ಭಾರಿ ಅದ್ರ ಬಗ್ಗೆ ಮುತುವರ್ಜಿ ವಹಿಸಿ ವೆಂಕಟರಮಣ ಜೋಯಿಸರು ತಮ್ಮ ಊರಿಗೆ ಕರ್ಕೊಂಡ್ ಬರ್ತಾರೆ. ವೆಂಕಟರಮಣ ಜೋಯಿಸರು ಆ ಊರಿನ ಜಾಗವನ್ನು ನೋಡಿ ಹೇಳ್ತಾರೆ, ಇಲ್ಲ ಇಂತಲ್ಲಿ ಮಾಡ್ಬೋದು ಅಂತಂದು ಹೇಳಿ. ಆದ್ರೆ ಅದಕ್ಕೊಂದು ತೊಡಕದ ಅಂತ ಕೂಡ ಹೇಳ್ತಾರೆ ವೆಂಕಟರಮಣ ಜೋಯಿಸರು. ಏನ್ ತೊಡಕು ಅಂತಂದು ಹೇಳಿದ್ರ, ಆ ತೊಡಕು ಏನಂತಂದ್ರ, ಆ ಜಾಗ, ಆ ತೋಟ ನಿಮ್ಮ ಹೆಸರಿನಾಗ ಇತ್ತಂದ್ರೆ, ಆ ನೆಲ, ಆ ಭೂಮಿ ನಿಮ್ಮ ಹೆಸರಿನಾಗಿದ್ರೆ ಅದು ಸರಿ ಹೋಗಂಗಿಲ್ಲ, ಇನ್ನೊಬ್ಬರ ಹೆಸರಿನಾಗಿದ್ರೆ ಅದನ್ನ ಮಾಡಬಹುದು ಅಂತಂದು ಹೇಳ್ತಾರ. ಆಮೇಲೆ ಅದಕ್ಕೆ ಬೇಕಾದಷ್ಟು ಚರ್ಚೆಗಳೆಲ್ಲ ಆಗಿ ಶಿವನಂಜೇಗೌಡರು ನರಹರಿ ಅಂದ್ರೆ ಅವರು ತುಂಬಾ ಆಪ್ತ ಗೆಳೆಯ, ಪರಮಾಪ್ತ ಜೀವದ ಗೆಳೆಯ ನರಹರಪ್ಪನ ಹೆಸರಿನೊಳಗ ಆ ತೋಟವನ್ನ ವರ್ಗಾವಣೆ ಮಾಡಿ, ಆ ಭೂಮಿಯನ್ನು ವರ್ಗಾವಣೆ ಮಾಡಿ ತೋಟ ಮಾಡ್ತಾರ. ಅದ್ಭುತವಾದಂತಹ ತೋಟ ತಯಾರಾಗ್ತದ. ಆ ತೋಟ ಮಾಡ್ಲಿಕ್ಕೆ ಆಮೇಲೆ ಮಳೆ ಬರ್ಲಾರ್ದಂಗಾಗಿ ಏನೇನೋ 108 ಸಮಸ್ಯೆಗಳಾಗ್ತಾವ. ಅದನ್ನೆಲ್ಲ ನೀವು ಕಾದಂಬರಿ ಓದಿದ್ರೆ ತುಂಬಾ ರಸವತ್ತಾಗಿ ಅದನ್ನ ಬರ್ದಾರ. ಅದು ಭಾರಿ ಕುತೂಹಲಕಾರಿಯಾಗಿ ಒಂದೊಂದು ಪುಟದಲ್ಲೂ ಮುಂದಿನ ಪುಟದೊಳಗೆ ಏನೇನಾಗ್ತದ, ಏನಾಗ್ತದ, ಏನಾಗ್ತದ ಅನ್ನುವಂಥ ಓದುಗರ ಕುತೂಹಲ ಇನ್ನೂ ಹೆಚ್ಚಾಗುವ ರೀತಿ ಒಳಗ ತರಾಸು ಅವರು ಅದನ್ನು ಬರ್ದಾರ. ಅದನ್ನ ದಯವಿಟ್ಟು ಓದ್ರಿ ಕಾದಂಬರಿಯನ್ನ. ಅದಾದ್ಮೇಲೆ ಇಷ್ಟೆಲ್ಲ ಅಗದಿ ಅದ್ಭುತವಾಗಿ ನಡ್ಕೊಂಡು ಹೊಂಟಿರ್ತದ್ರಿ ಎಲ್ಲ. ಆಮೇಲೆ ಒಂದು ಘಟನೆಯಿಂದ ಎಲ್ಲ, ಒಂದು ಘಟನೆ ಯಾವ ರೀತಿ ತಿರುವು ಕೊಡ್ತದೆ ಈ ಕಾದಂಬರಿಗೆ ಅಥವಾ ಈ ಇಡೀ ಕಥೆಗೆ ಅಂತಂದ್ರೆ, ಕರಿಯಪ್ಪನ ಜೀವನದೊಳಗಾದಂಥ ಅಥವಾ ಆ ಇಡೀ ಹಳ್ಳಿ ಒಳಗ ಕರಿಯಪ್ಪನಿಗೆ ಸಂಬಂಧಪಟ್ಟಂಥ ಒಂದು ಘಟನೆ ಯಾವ ರೀತಿ ತಿರುವು ಕೊಡ್ತದ, ಆ ಹಳ್ಳಿಯ ಶಾಂತಿ ಸಮಾಧಾನ ಎಲ್ಲ ಬೆಂಕಿ ಹಚ್ಚಿ ಹೆಂಗೆ ಸರ್ವನಾಶಕ್ಕೆ ಕಾರಣ ಆಗ್ತದ ಅನ್ನೋದು ಒಂದು ಘಟನೆ ಆದ್ರೆ, ಆ ಘಟನೆಯನ್ನು ನೀವು ಓದಿದ ಮೇಲೆ ನಿಮ್ಗೆ ಗೊತ್ತಾಗ್ತದ ಏನಂತಂದು ಹೇಳಿ. ಅದಾದ್ಮೇಲೆ ಕರಿಯಪ್ಪ ಏನಂತಂದ್ರೆ ಒಂದು ಶಪಥ ಮಾಡ್ತಾನೆ, ಭೀಷ್ಮ ಪ್ರತಿಜ್ಞೆ ಮಾಡ್ತಾನೆ, ಇಲ್ಲ ಶತಾಯ ಗತಾಯ ಖಂಡಿತವಾಗಲೂ ನಾನು ಶಿವನಂಜೇಗೌಡರ ಸಂಸಾರವನ್ನ ಸರ್ವನಾಶ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಕರಿಯಪ್ಪನೇ ಅಲ್ಲ, ನಾನು ಸರ್ವನಾಶ ಮಾಡೇ ಮಾಡ್ತೀನಿ ಅಂತ. ಆಮೇಲೆ ಇದ್ರ ಮಧ್ಯದೊಳಗೆ ಏನಾಗ್ತಂದ್ರೆ, ಸುಬ್ಬಾಭಟ್ಟ ಮತ್ತು ಜಲಜಾಕ್ಷಿ ಹೆಂಗ್ ಬರ್ತಾರೆ ಊರಿಗೆ ಅಂತಂದ್ರೆ, ಜ್ಯೋತಿಷ್ಯ ಬರುವಂಥವ್ರು ಒಬ್ರು ಯಾರಾದ್ರೂ ಊರಿನೊಳಗೆ ಇರ್ಬೇಕು ಅಂತಂದು ಹೇಳಿ ಶಿವನಂಜೇಗೌಡರಿಗೆ ಭಾರಿ ಇದಾಗ್ತದ. ಅಂದ್ರೆ ಅವ್ರಿಗೆ ಹೆಂಗಂದ್ರೆ ನಮ್ಮ ಊರ್ನಾಗ ಯಾವ್ದು ಇಲ್ಲ ಅಂತ ಅನ್ಬಾರ್ದು. ನರಹರಿ ಕೇಳ್ತಾರ, ಆದ್ರೆ ನರಹರಿ ಹೇಳ್ತಾರ, ಇಲ್ಲ ನನಗೆ ಜ್ಯೋತಿಷ್ಯ ಇದೆಲ್ಲ ಬರಂಗಿಲ್ಲ, ನಾನು ಅರ್ಚಕ, ನಾನು ಆದ್ರೆ ಅರ್ಚಕ ವೃತ್ತಿ ನನಗೆ ಬರ್ತದ, ಜ್ಯೋತಿಷ್ಯ ಅಲ್ಪ ಸ್ವಲ್ಪ ಬರ್ತದ ಹೊರತಾಗಿ ಆದ್ರೆ ನಾನು ಅಷ್ಟು ಜ್ಯೋತಿಷ್ಯ ಹೇಳುವಷ್ಟು ನನಗೆ ಅಷ್ಟು ಆ ಜ್ಯೋತಿಷ್ಯ ವಿದ್ಯೆ ನನಗೆ ಬರಂಗಿಲ್ಲ ಅಂತಂದು ಹೇಳಿ ವೆಂಕಟರಮಣ ಜೋಯಿಸರ ಹತ್ರ ಕರ್ಕೊಂಡು ಹೋಗಿರ್ತಾನ ನರಹರಿ ಶಿವನಂಜೇಗೌಡ್ರನ್ನ. ಹಂಗಾಗಿ ಸರಿ ಅಂತಂದು ಹೇಳಿ ಮತ್ತೆ ಜ್ಯೋತಿಷ್ಯ ಬರೋರು ಯಾರಾದ್ರೂ ಒಬ್ಬರನ್ನ ಕಳಿಸ್ರಿ, ನಾನೆಲ್ಲ ಅವರಿಗೆ ಊರಾಗಿರ್ಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತಂದು ಹೇಳಿ ಶಿವನಂಜೇಗೌಡರು ವೆಂಕಟರಮಣ ಜೋಯಿಸರಿಗೆ ಹೇಳಿದ ಮೇಲೆ ವೆಂಕಟರಮಣ ಜೋಯಿಸರು ಸುಬ್ಬಾಭಟ್ಟ ಮತ್ತು ಜಲಜಾಕ್ಷಿಯನ್ನು ಕರ್ಕೊಂಡ್ಬಂದು ಹೇಳ್ತಾರ. ಆದ್ರೆ ಸುಬ್ಬಾಭಟ್ಟ ಮತ್ತು ಜಲಜಾಕ್ಷಿಯ ಕುಟುಂಬವನ್ನ ವೆಂಕಟರಮಣ ಜೋಯಿಸರು ಊರಿಗೆ ಕರ್ಕೊಂಬಂದಾಗ್ಲೇ ಒಂದು ಮಾತು, ಕಿವಿ ಮಾತು ಶಿವನಂಜೇಗೌಡರಿಗೆ ಮತ್ತು ನರಹರಿ ಇಬ್ರಿಗೂ ಹೇಳಿರ್ತಾರ. ಅವರು ಭಾರಿ ಬಡತನದಿಂದ ಬಂದವರು, ಎಲ್ಲ ಸರಿ ಇದಾರ, ಆದ್ರೆ ಅತಿ ಆಸೆ, ಅತಿ ಆಸೆ, ಬಡವರು ಅವ್ರಿಗೆ ಏನ್ ಬೇಕೋ ಸಹಾಯ ಮಾಡಿಕೊಡ್ರಿ, ಎಲ್ಲಾ ರೀತಿಯ ಸಹಾಯ ಸಹಕಾರ ಎಲ್ಲ ಕೊಡ್ರಿ, ಒಳ್ಳೆಯವರು, ಆದ್ರೆ ಒಂಥರ ಅತಿ ಆಸೆ ದುರಾಸೆಗೆ ಬಿದ್ದಂಥ ಜನ ಅವರು, ಸ್ವಲ್ಪ ಹುಷಾರಾಗಿರ್ರಿ ಅವ್ರ ಬಗ್ಗೆ ಅನ್ನುವಂಥ ಒಂದು ಕಿವಿ ಮಾತನ್ನ ಹೇಳಿರ್ತಾರ. ಸರಿ ಬಿಡ್ರಿ, ಏನೋ ಪಾಪ ಬಡತನ, ಅದಕ್ಕೆ ಯಾಕೆ ಇದು ಮಾಡ್ಬೇಕಂತ ಶಿವನಂಜೇಗೌಡರು ಪುಟ್ಟತಾಯಿ ಅದ್ರ ಬಗ್ಗೆ ಅಥವಾ ನರಹರಿ ಅಂತಾಪರಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಂಗಿಲ್ಲ. ನರಹರಿ ಭಾರಿ ಅದ್ರ ಬಗ್ಗೆ ಎಚ್ಚರಿಕೆಯಿಂದ ಇರ್ತಾರ, ಆದ್ರೆ ಶಿವನಂಜೇಗೌಡರು ಅದಕ್ಕೇನು ತಲೆ ಕೆಡಿಸ್ಕೊಳಂಗಿಲ್ಲ. ಮುಂದೆ ಅದೇ ಸುಬ್ಬಾಭಟ್ಟ ಮತ್ತು ಜಲಜಾಕ್ಷಿನೇ ಯಾವ್ಯಾವ ರೀತಿಯಾದಂಥ ಆಟಗಳನ್ನ ಆಡ್ತಾರ ಅನ್ನೋದನ್ನ, ಆಮೇಲೆ ಪುಟ್ಟತಾಯಿ ಮತ್ತು ಪಾರ್ವತಿ ಇವರಿಬ್ಬರ ಸ್ನೇಹದೊಳಗೂ ತಂದಿಡ್ಲಿಕ್ಕೆ, ಶಿವನಂಜೇಗೌಡ ಮತ್ತು ನರಹರಿಯ ಸ್ನೇಹದೊಳಗೂ ನಡುವು ತಂದಿಡ್ಲಿಕ್ಕೆ ಯಾವ ರೀತಿ ಇದನ್ನ ಮಾಡ್ತಾರಂತ, ಯಾವ ರೀತಿ ಯಾವ್ಯಾವ ಆಟಗಳನ್ನೆಲ್ಲ ಆಡ್ತಾರ ಅಂತಂದು ಹೇಳಿ ನೀವು ಕಾದಂಬರಿ ಓದಿದ್ರೆ ಗೊತ್ತಾಗ್ತದೆ. ಆಮೇಲೆ ಹನುಮಪ್ಪ ಮತ್ತು ರಾಮಯ್ಯ ಎಲ್ಲ ಸರಿಯಾಗಿ ಕುಟುಂಬ ನಡ್ಕೊಂಡು ಹೋಗ್ತಿರ್ತದ ಅಂದಾಗ ವಯಸ್ಸಿಗೆ ಬಂದಂತಹ ಮಕ್ಕಳಿಗೆ ಇನ್ನು ಮದುವೆ ಮಾಡ್ಬೇಕಂತಂದು ಹೇಳಿ ಹನುಮಪ್ಪನಿಗೆ ಲಗ್ನ ಮಾಡ್ತಾರ್ರಿ. ಹನುಮಪ್ಪನ ಹೆಂಡತಿ ಚೆನ್ನವ್ವ, ಆಮೇಲೆ ರಾಮಯ್ಯನಿಗೂ ಮುಂದೆ ಲಗ್ನ ಆಗ್ತದ, ರಾಮಯ್ಯನ ಹೆಂಡತಿ ಲಕ್ಷ್ಮಿ. ಆದ್ರೆ ಹೆಂಗೆಂಗ್ ಕಥೆ ತಿರುವು ತಗೋತದ ಅಂತಂದ್ರ ಕಡೀಗೆ ಏನಾಗ್ತದಪ್ಪ ಅಂತಂದ್ರ ಹನುಮಪ್ಪ ಲಕ್ಷ್ಮಿ ಏನಿರ್ತಾಳ ರಾಮಯ್ಯನ ಹೆಂಡತಿ ಲಕ್ಷ್ಮಿ, ಕಡೆಗೆ ಏನೇನೋ ಆಗಿ 108 ಘಟನೆಗಳು, 108 ತಿರುವುಗಳು ಬಂದು ಸಂಸಾರ ಒಡೆದು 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 ಛಿದ್ರ ಛಿದ್ರ ಆಗಿ ಬೇರೆ ಬೇರೆ ಸಂಶಯ, ಆಮೇಲೆ ಮನಸ್ತಾಪ ಏನೇನೋ ಆಗಿ ಇಡೀ ಸಂಸಾರ ಅಂದ್ರೆ ಆಸ್ತಿ ಪಾಲಾಗ್ತದ್ರಿ. ಆಸ್ತಿ ಪಾಲಾದ್ಮೇಲೆ ಶಿವನಂಜೇಗೌಡರ ಆಸ್ತಿ ಪಾಲಾಗ್ತದ. ಶಿವನಂಜೇಗೌಡರ ಆಸ್ತಿ ಪಾಲಾಗಿದ್ ನೋಡಿ ಪುಟ್ಟತಾಯಿಗೆ ಅದನ್ನ ತಡ್ಕೊಳಿಕ್ ಆಗ್ಲಾರ್ದಂಗೆ ಪುಟ್ಟತಾಯಿಯ ಶವ ಒಂದಿನ ಕೊಟ್ಟಿಗೆ ಒಳಗೆ ಸಿಗ್ತದ. ಆಗಂತೂ ಶಿವನಂಜೇಗೌಡರ ಎದೆ ಒಡೆದು ಹೋಗ್ಬಿಡ್ತದ ಹೆಂಡತಿ ಹೋದ್ಲು ಅಂತಂದು ಹೇಳಿ. ಅದಾದ್ಮೇಲೆ ಹನುಮಪ್ಪ ಮತ್ತು ರಾಮಯ್ಯ ಇಬ್ಬರು ಮಕ್ಕಳ ನಡುವ, ಆಮೇಲೆ ಸೊಸೆಂದ್ರ ನಡುವ, ಚೆನ್ನವ್ವ ಮತ್ತು ಲಕ್ಷ್ಮಿಯ ನಡುವ ಭಿನ್ನಾಭಿಪ್ರಾಯಗಳು ಮುಗಿಲು ಮುಟ್ಟಿದಾಗ, ತಾರಕಕ್ಕೇರಿದಾಗ, ಸಿಕ್ಕಾಪಟ್ಟೆ ಆದಾಗ ಇಬ್ಬರ ನಡುವೆ ಜಗಳ ಶುರುವಾಗಿ ಲಕ್ಷ್ಮಿ ಬಸವ ಅಂದ್ರೆ ಹನುಮಪ್ಪ ಮತ್ತು ಚೆನ್ನವ್ವನ ಮಗ, ಚಿಕ್ಕ ಮಗ, 2-3 ವರ್ಷದ ಮಗ ಬಸವನನ್ನ ವಿಷ ಹಾಕಿ ಕೊಲ್ಲಿಸ್ಬಿಡ್ತಾಳ ಲಕ್ಷ್ಮಿ. ಆ ಸಿಟ್ಟಿನಿಂದ ಹನುಮಪ್ಪ ಹೋಗಿ ರಾಮಯ್ಯನನ್ನ ಅಂದ್ರೆ ಲಕ್ಷ್ಮೀನ್ ಕೊಲ್ಬೇಕು ಅಂತ ಮಾಡಿರ್ತಾನ. ಆದ್ರೆ ಲಕ್ಷ್ಮೀನ್ ಕೊಲ್ಲೋದು ಹೋಗಿ ರಾಮಯ್ಯನನ್ನ ಕೊಂದು ಬಿಡ್ತಾನ ಹನುಮಪ್ಪ. ಹನುಮಪ್ಪ ಹೋಗಿ ಜೈಲಿಗೆ ಸೇರ್ತಾನ. ಲಕ್ಷ್ಮಿಯನ್ನ ಕೊಲ್ಲಿಕ್ಕಾಗ್ಲಿಲ್ಲ ಅನ್ನುವಂಥ ಸಂಕಟದಾಗ ಕೊರಗಿ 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 ಜೈಲಿನಾಗ ಹನುಮಪ್ಪನೂ ಪ್ರಾಣ ಬಿಡ್ತಾನ. ಹಾಗಾಗಿ ಹನುಮಪ್ಪನೂ ಹೋದ, ರಾಮಯ್ಯನೂ ಹೋದ, ಲಕ್ಷ್ಮಿ ಅಂತೂ ಅದು ಏನೇನೋ ಆಗಿ ಅದನ್ನ ಹೇಳಲಿಕ್ಕೂ ನನಗೆ ಮನಸ್ಸಿಲ್ರಿ. ಅಂಥ ಘಟನೆಗಳಾಗಿ ಲಕ್ಷ್ಮಿ ಜೀವನನೂ ಹಾಳಾಗಿ ಹೋಗ್ತದ. ಸುಬ್ಬಾಭಟ್ಟ ಮತ್ತು ಜಲಜಾಕ್ಷಿ ಕರಿಯಪ್ಪನ ಜೊತೆ ಸೇರ್ಕೊಂಡು ಏನೇನು ಮಸಲತ್ತು ಮಾಡಿ ಶಿವನಂಜೇಗೌಡರ ಕುಟುಂಬನ ಒಡೆದು ಹಾಕಿರ್ತಾರಲ್ಲ, ಅದೇ ಸುಬ್ಬಾಭಟ್ಟ ಮತ್ತು ಜಲಜಾಕ್ಷಿಯ ಕುಟುಂಬಕ್ಕೂ ಕರಿಯಪ್ಪ ಗೊತ್ತಾಗಲಾರ್ದಂಗ ಬೆಂಕಿ ಇಟ್ಟಿರ್ತಾನ. ಅದನ್ನೇನು ಅಂತ ನೀವು ಕಾದಂಬರಿ ಓದಿದ್ರೆ ಅರ್ಥ ಆಗ್ತದ. ಹಾಗಾಗಿ ಆ ಕುಟುಂಬನೂ ಹಾಳಾಗಿ ಅವರು ವಾಪಸ್ ಊರಿಗೆ ಹೊರಟೋಗ್ತಾರ. ಸುಬ್ಬಾಭಟ್ಟ ಜಲಜಾಕ್ಷಿ ಎಲ್ಲಿಂದ ಬಂದಿದ್ರು ವಾಪಸ್ ಅಲ್ಲಿಗೆ ಹೋಗ್ತಾರ. ಹಂಗಾಗಿ ಇದೆಲ್ಲ ಕಥೆ ಒಳಗೆ ಏನಾಯ್ತು ಅಂತಂದ್ರೆ, ಕಡೆಗೆ ಶಿವನಂಜೇಗೌಡರು ಒಂಥರ ಇದೆಲ್ಲ ಆದ್ಮೇಲೆ ಶಿವನಂಜೇಗೌಡರು ಸ್ಥಿಮಿತ ಕಳ್ಕೊಂಡ್ಬಿಟ್ಟಿರ್ತಾರ, ಒಂಥರ ಹುಚ್ಚರಾಗ್ಬಿಟ್ಟಿರ್ತಾರ. ಪಾಪ ಆ ಶಿವನಂಜೇಗೌಡರಿಗೆ ಶಾಮಣ್ಣ ಮತ್ತು ಕಾವೇರಮ್ಮನೇ ಕರೆದು ಊಟಕ್ಕೆ ಹಾಕ್ತಿರ್ತಾರ, ತಮ್ಮ ಮನೆಯೊಳಗೆ ಇಟ್ಕೊಂಡು ಊಟಕ್ಕೆ ಹಾಕ್ತಿರ್ತಾರ ಅವ್ರನ್ನ. ಹಂಗಾಗಿ ಅಂದ್ರೆ ಒಂದು ದಿನ ಒಂದಾನೊಂದು ಕಾಲದೊಳಗ ರಾಜರಾಗಿದ್ದವರು ಇಡೀ ಊರಿಗೆ ಉಪಕಾರ ಮಾಡ್ಬೇಕಂತಂತ ಹೇಳಿ ತಮ್ಮ ಭೂಮಿಯನ್ನೇ ಬಿಟ್ಟುಕೊಟ್ಟವರು. ಯಾರೋ ಒಬ್ರು ಅಧಿಕಾರಿ ಬಂದು, ಏನ್ರೀ ನಿಮ್ಮ ಊರಾಗ ಒಂದ್ ನಿಂಬೆ ಹಣ್ಣಿನ ಗಿಡನೂ ಇಲ್ಲಲ್ರಿ ಪಾನಕ ಮಾಡ್ಕೊಂಡು ಕುಡಿಲಿಕ್ಕೆ, ಬಿಸಿಲಿನ ತಾಪ ಕಮ್ಮಿ ಮಾಡ್ಕೋಬೇಕು, ಒಂದ್ ಪಾನಕ ಮಾಡ್ಕೊಂಡು ಕುಡಿಬೇಕಂದ್ರೆ ಒಂದ್ ನಿಂಬೆ ಹಣ್ಣಿನ ಗಿಡ ಇಲ್ಲ, ಎಳ್ನೀರ್ ಕುಡಿಬೇಕಂದ್ರೆ ಒಂದು ತೆಂಗಿನ ಗಿಡನೂ ಹಚ್ಚು ಅಂತ ಅಥವಾ ಒಂದ್ ತೆಂಗಿನ ಗಿಡನೂ ಬೆಳೆಯುವಷ್ಟು ಫಲವತ್ತಾದ ಭೂಮಿ ಇಲ್ಲಲ್ರಿ, ನಿಮ್ಮ ಇದ್ರೊಳಗೆ ಒಂದ್ ತೋಟನೂ ಇಲ್ಲಲ್ರಿ ಅನ್ನೋ ಒಂದೇ ಒಂದು ಕಾರಣಕ್ಕ, ಆ ಊರಿಂದ ಆ ಮಾತು ಕೇಳಿದ್ ಒಂದೇ ಒಂದು ಕಾರಣಕ್ಕ ತನ್ನ ಒಂದು ಭೂಮಿಯನ್ನ ಬ್ಯಾರೆಯವರ ಹೆಸರಿಗೆ ಮಾಡಿ ಅದನ್ನ ಅದ್ರೊಳಗ ತೋಟ ಮಾಡಿ, ಇದು ಹಳ್ಳಿಯ ತೋಟ, ಇದು ಈ ಚಂದವಳ್ಳಿ ಅನ್ನೋ ಹಳ್ಳಿಗೆ ಉಪಯೋಗ ಆಗ್ಲಿ, ಇದರಿಂದ ನನಗೇನೂ ಆಗೋದು ಬೇಡ, ನನಗೆ ಭಗವಂತ ಬೇಕಾದಷ್ಟು ಕೊಟ್ಟಾನ ಅನ್ನುವಂಥ ಶ್ರೇಷ್ಠ ಗುಣ, ಉದಾರವಾದಂಥ ವ್ಯಕ್ತಿತ್ವ, ದೊಡ್ಡ ದಾನಿ ಶಿವನಂಜೇಗೌಡರು ಮುಂದೆ ಯಾವ ರೀತಿ ಜೀವನ ಆಗ್ತದಂತಂದ್ರ ಅವ್ರಿಗೆ ಇರ್ಲಿಕ್ಕೆ ಮನಿ ಇರಂಗಿಲ್ಲ, ಎಲ್ಲೋ ಹುಚ್ಚರ ಥರ ಅಲ್ದಾಡ್ತಿರ್ತಾರ ಬೀದಿ ಒಳಗ. ಶಾಮಣ್ಣ ಮತ್ತು ಕಾವೇರಮ್ಮ ಪಾಪ ಇಂಥ ಗೌಡ್ರಿಗೆ ನಾವು ಊಟ ಹಾಕುವಂಥ ಪರಿಸ್ಥಿತಿ ಬಂತಲ್ಲಪ್ಪ ಅಂತ ಪಾಪ ಮರುಕ ಪಟ್ಕೊಂಡು ಕಣ್ಣೀರು ಹಾಕೊಂಡು ಶಿವನಂಜೇಗೌಡ್ರನ್ನ ಕರ್ಕೊಂಡ್ಬಂದು ಊಟಕ್ಕೆ ಹಾಕ್ತಾರ. ಹಾಗಾಗಿ ಇದನ್ನೆಲ್ಲ ನೋಡಿ ರಾಮಿ ವಾಪಸ್ ಊರಿಗೆ ಹೋಗ್ತಾನ್ರಿ. ಇದೆಲ್ಲ ಶಾಮಣ್ಣ ಮತ್ತು ಕಾವೇರಮ್ಮನ ಇಂದ ಕಥೆ ಕೇಳಿ ರಾಮಿ ಊರಿಗೆ ಹೋಗ್ತಾನ. ರಾಮಿ ಊರಿಗೆ ಹೋಗುವಾಗ ಅದೇ ತೋಟದಿಂದನೇ ಹಾದು ಹೋಗ್ತಿರ್ತಾನ. ಆಗ ಅವ ಅನ್ಕೋತಾನ, ಕರಿಯಪ್ಪನ ನೆರಳು ಮಾತ್ರ ನನ್ನ ಮೇಲೆ ಬೀಳಬಾರ್ದಪ್ಪ, ಕರಿಯಪ್ಪ ಕಾಣಬಾರ್ದಂತ. ಈ ತೋಟದೊಳಗೆ ಬೆಳೆದಿರುವಂಥ ತೆಂಗಿನಕಾಯಿ, ತೆಂಗಿನ ನೀರು ಅದು ಕಾರ್ಕೋಟಕ ವಿಷ ಅಂತಂದು ಹೇಳಿ ರಾಮಿ ಹೇಳ್ತಾನ. ನೋಡ್ರಿ, ಅಂದ್ರೆ ಇನ್ನೊಬ್ಬರ ಮಾತು ಕೇಳಿದ್ರೆ ಯಾರ್ಯಾರದೋ ಮಾತು ಕೇಳಿ ಅಣ್ಣ ತಮ್ಮಂದ್ರ ಜಗಳಾಡ್ತಾರ. ಸುಬ್ಬಾಭಟ್ಟ, ಜಲಜಾಕ್ಷಿ, ಕರಿಯಪ್ಪನ ಮಾತು ಕೇಳಿ ಹನುಮಪ್ಪ ಮತ್ತು ರಾಮಯ್ಯ ಬೇಕಾದಷ್ಟು ಇನ್ನೂ ಕೂಡಿ ಬಾಳ್ಬೇಕಾದವರು ಮಕ್ಕಳು ಸೊಸೆಯಂದರು ಹೊಡೆದಾಡಿ, ಮೂರನೇಯವ್ರ ಮಾತು ಕೇಳಿ ಹೊಡೆದಾಡಿ ಪ್ರಾಣ ಕಳ್ಕೊಂಡು, ಆಮೇಲೆ ಇಡೀ ತಮ್ಮ ಜೀವನ ಕಳ್ಕೊಂಡು ಹೆಂಗೆ ದುರಂತ ಅಂತ್ಯ ಕಾಣ್ತಾರ ಅನ್ನೋದು ಈ ಕಾದಂಬರಿ ಒಳಗಾದ್ರೆ. ಹಾಗಾಗಿ ಈ ಕಾದಂಬರಿಯಿಂದ ನಾವೇನಾದರೂ ಕಲಿಬೇಕಂದ್ರೆ ಮೊದಲನೇದು ಇನ್ನೊಬ್ಬರ ಮಾತು ಕೇಳಬಾರ್ದು, ನಾವು ನಾವು ಸರಿಯಾಗಿರ್ಬೇಕು. ಇನ್ನೊಬ್ಬರ ಮಾತು ಕೇಳಿದರೆ ಏನೇನಾಗ್ತದೆ ಅನ್ನೋದು ಈ ಕಥೆ ಒಳಗೆ ಭಾರಿ ಸವಿಸ್ತಾರವಾಗಿ ಬರ್ದಾರ. ಆಮೇಲೆ ಕರಿಯಪ್ಪನಂಥ ವ್ಯಕ್ತಿ ಮಾತ್ರ ಹಳ್ಳಿ ಒಳಗೆ ಯಾರೂ ಇರಬಾರ್ದ್ರಿ. ಶಿವನಂಜೇಗೌಡರಂಥ ಸಂತತಿ, ನರಹರಪ್ಪನಂಥ ಸಂತತಿ, ಪಾರ್ವತಿಯವರಂಥ ಸಂತತಿ, ಪುಟ್ಟತಾಯಿಯವರಂಥ ಸಂತತಿ ಇನ್ನೂ ಜಾಸ್ತಿ ಆಗಲಿ ಅಂತ ನಾನು ಇದ್ರ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದ್ಭುತವಾದಂಥ ಕಾದಂಬರಿ. ತರಾಸು ಅವರಿಗೆ ಹ್ಯಾಟ್ಸ್ ಆಫ್. ಅದ್ಭುತವಾದಂಥ ಕಾದಂಬರಿಕಾರರು ತರಾಸು ಅವರು, ಅದ್ರ ಬಗ್ಗೆ ಏನೋ ಎರಡನೇ ಮಾತೇ ಇಲ್ಲ. ಹಾಗಾಗಿ ಓದುಗರಿಗೆಲ್ಲರಿಗೂ ಅಥವಾ ಕೇಳುಗರಿಗೆಲ್ಲರಿಗೂ, ಈ ವಿಡಿಯೋವನ್ನು ಯಾರ್ಯಾರು ನೋಡ್ಲಿಕ್ಕತ್ತಿರಲ್ರಿ ಎಲ್ಲರಿಗೂ ನನ್ನ ಕೋರಿಕೆ, ನನ್ನ ಸವಿನಯ ಪ್ರಾರ್ಥನೆ ಏನಂದ್ರೆ, ದಯವಿಟ್ಟು ಚಂದವಳ್ಳಿಯ ತೋಟ ಕಾದಂಬರಿಯನ್ನು ಕೊಂಡ್ಕೊಂಡು ಓದ್ರಿ. ಅದ್ಭುತವಾದಂಥ ಕಾದಂಬರಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ರೀ. ಧನ್ಯವಾದಗಳು, ನಮಸ್ಕಾರ.